ಇವಾಗ ನೋಡಿ, ನಮ್ಮ ಕುಣಿಗಲ್ಗೆ ಲಿಂಕ್ ಕೆನಲ್ ಅವ್ರ ಸಪೋರ್ಟಿಂದ 1000 ಕೋಟಿ ಅನುದಾನ ತಂದಿದ್ದಾರೆ. ಆ ಲಿಂಕ್ ಕೆನಲಿಂದ ಸುಮಾರು ಕೆರೆಗಳಿಗೆ ನೀರು ತುಂಬಿಸಿ ಒಂದು ರೈತರಿಗೆ ಎಷ್ಟು ಅನುಕೂಲ ಆಗ್ಬೋದು ಅಂತ ನೀವೇ ಅಂದ್ಕೊಳ್ಳಿ. ಆಮೇಲೆ ಅದೊಂದೇ ವಿಷಯ ಅಲ್ಲ, ಆಮೇಲೆ ತಾಯಿ ಮಕ್ಕಳು ಹಾಸ್ಪಿಟ್ಲು 70 ಕೋಟಿ ಇನ್ಫೋಸಿಸ್ ಹತ್ರ ವಿಶ್ವಾಸ ಗಳಿಸಿ ತಂದಿದ್ದಾರೆ. ಅದು ಎಷ್ಟು ಉಪಯೋಗ ಆಗುತ್ತೆ. ಆ ಥರದ್ದು ಇನ್ನೂ ತುಂಬ ತುಂಬ ಕುಣಿಗಲ್ ಯೋಜನೆಗಳು ಬರ್ತವೆ ಅಂದ್ಬಿಟ್ಟು ಎಲ್ಲರ ಅಭಿಪ್ರಾಯ ಬರ್ತವೆ 100%.
ಸರ್, ನಾವು ಫಸ್ಟು ನಾನು ರೈಸ್ ಹೌಸಲ್ಲಿದ್ದೆ, ನಾನು ರಿಟೈರ್ಡ್ ಆಯಿತು. ಬಂದು ಊರ ಬಂದು ವ್ಯವಸಾಯ ಮಾಡ್ತಾಯಿದ್ದೆ. ತಿರ್ಗಾ ನಮಗೆ ನಮ್ಮ ತಿರ್ಗಾ MP ಬಂದರು, MP contact ಆದೆ. ಸ್ವಲ್ಪ ನಾನು ಬಡವ, ನನಗೆ ಇರೋಕ್ಕೆ ಒಂದು ಮನೆ ಇಲ್ಲ. ಅವರೇ ನಮ್ಮ ಮನೆ ಕೇಳ್ಕೊಂಡೆ, ಅವರೇ ಬಂದು ಖುದ್ದು ನಿಂತ್ಕೊಂಡು ಮೋಲ್ಡ್ ಮನೆ ಕಟ್ಕೊಟ್ರು DK Suresh ಅಣ್ಣವರು. ಆಮೇಲೆ ತಿರ್ಗಾ ನಮಗೆ ನಮ್ಮ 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 ಹೆಂಗಸು ಸತ್ತೋದಾಗ ಸ್ವಲ್ಪ ನಾವು ಅವಾಗ ನಾನು ಪಾದಯಾತ್ರೆಯಲ್ಲಿದ್ದೆ. ಅವಾಗ ನಮ್ಮ ಹೆಂಗಸು ಸತ್ತಾಗ, ನಮ್ಮ ಹೆಂಗಸು ಬಂದಾಗ ಅವ್ರು ನಮ್ಮ ಹೆಂಗಸು ಸತ್ತಾಗ ಬಂದು ಅವರೇ ಮಣ್ಣು ಮಾಡಿದ್ರು. ತಿರ್ಗಾ ಸ್ವಲ್ಪ ಅವರೇ ತಿಥಿ ಪತಿ ಎಲ್ಲ ಖರ್ಚು ಅವ್ರದ್ದೇ. ಅಲ್ಲೇ ತಿರ್ಗಾ ನಮಗೆ ನನಗೊಂದು ಮನೆ ಹಾಕ್ಕೊಟ್ಟವ್ರೆ, ಮಗನಿಗೆ ಒಂದು ಗಾಡಿ ಕೊಡ್ಸವ್ರೆ. ಪಾಪ MP MLA ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಬಡವರಿಗೆ ಭಾರಿ ಸಹಾಯ ಮಾಡ್ತಾವ್ರೆ. ಅಂಥವ್ರು 100 100 ಗೆಲ್ತಾರೆ ಸರ್. 100 100ಕ್ಕೆ ಎಲ್ಲ ಹೆಂಗಸ್ರೆಲ್ಲ ಯಾಕೆ 2000 ರೂಪಾಯಿ ದುಡ್ಡು ಬರ್ತದೆ. ತಿರ್ಗಿ ಎಲ್ಲ ಬಡವರೆಲ್ಲ ಯಾಕಂದ್ರೆ ಎಲ್ಲ ತಿಲ್ಲ ಮಕ್ಕಳು ಹುಡುಗರೆಲ್ಲ ಗಂಡಸರು ಏನಾರು ಮಾಡ್ಕೊಳ್ಳಿ, ಹೆಂಗಸುಗಳು ಎಷ್ಟವ್ರೆ ಎಲ್ಲರೂ 100 100 ಅವರೇ ಓಟ್ ಹಾಕ್ತಾರೆ. ಯಾಕಂದ್ರೆ ನಮಗೆ ನಮ್ಮ DK Shivakumar ತಿರ್ಗಿ ಅಕ್ಕಿ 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 ಕೊಡ್ತಾವ್ರೆ. ತಿರ್ಗಾ ಮನೆ ಮನೆಗೆ 2000 ಬರ್ತದೆ ಗೃಹಲಕ್ಷ್ಮಿದು. ಅದಕ್ಕೆ ನಾವೆಲ್ಲ ಫಲ್ ನಾವು ಹಾಕೋದೆ ಈ ಕಾಂಗ್ರೆಸ್ಗೆ ಅಂತ ಜನ ಎಲ್ಲ ಮಾತಾಡ್ತಾ ಇದ್ದಾರೆ.
ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರು ಗೆಲ್ತಾರೆ. ಏನಕ್ಕೆ ಅಂತ ಅಂದರೆ ಕೆಲಸಗಳು ಚೆನ್ನಾಗಿ ಮಾಡಿದ್ದಾರೆ, ಅಭಿವೃದ್ಧಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಬಂದಾದಮೇಲೆ ಇಲ್ಲಿ ಬೆಂಗಳೂರು ಗ್ರಾಮಾಂತರ ತುಂಬ ಡೆವಲಪ್ ಆಗಿದೆ. ಅದರಲ್ಲೂ ಇಲ್ಲಿ ನಮ್ಮದು ಬಂದು ಕುಣಿಗಲ್ ತಾಲೂಕು. ಕುಣಿಗಲ್ ತಾಲೂಕಿಗೆ ತುಂಬ ಒಳ್ಳೊಳ್ಳೆ ಕೆಲಸಗಳು ಅವ್ರು ಬಂದಾದ್ಮೇಲೆ ತುಂಬ ಒಳ್ಳೊಳ್ಳೆ ಕೆಲಸಗಳಾಗಿದೆ. 950 ಕೋಟಿ ವೆಚ್ಚದಲ್ಲಿ ಸುಮಾರು ಇಲ್ಲೊಂದು ಲಿಂಕ್ ಕೆನಲ್ ಅಂತ ಈಗ ನಮಗೆ ಒಂದು ಇದು ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ಇನ್ನೂ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸಗಳು ಈಗ ನಮ್ಮ ಕುಣಿಗಲ್ ಬಸ್ ಸ್ಟ್ಯಾಂಡ್ ಇರ್ಬೋದು, ಸುಮಾರು ರಸ್ತೆಗೆ ಒಂದು 200 ಕೋಟಿ ಅನುದಾನ ತಂದು ಕೊಟ್ಟಿದ್ದಾರೆ. ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಬಂದು ಒಂದು 6 ತಿಂಗಳಲ್ಲೇ ಸುಮಾರು 1600 ಕೋಟಿ ನಮ್ಮ ಕುಣಿಗಲ್ ತಾಲೂಕಿಗೆ ಬಂದಿದೆ. ಅಂಥವ್ರನ್ನ ನಮ್ಮ ಕುಣಿಗಲ್ ನಾವು ಮತ್ತೆ ಗೆಲ್ಲಿಸ್ಕೊಡ್ಬೇಕು ಅನ್ನೋದು, ಅಂಥವ್ರು ಇದ್ದರೆ ಸರ್ಕಾರ ಇದೆ, ಇನ್ನೂ ಅಭಿವೃದ್ಧಿ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ. ಜನಗಳಿಗೆ ಸಿಗ್ತಾರೆ ಬೇಗ ಎಲ್ಲ ಯಾರಾದರೂ. ಈಗ ಕುಣಿಗಲ್ ನಾವು ಮೊದಲೆಲ್ಲ MPಗಳು ಯಾರು ಇಲ್ಲಿ ಕುಣಿಗಲ್ ಬರ್ತಾನೆ ಇರಲಿಲ್ಲ, ಯಾರು ಗೆದ್ರು ಅಂತಲೇ ಗೊತ್ತಾಗ್ತಿರಲಿಲ್ಲ. ಈಗೆಲ್ಲ ಇವರು ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದು ಇದನ್ನು ಮಾಡ್ತಾರೆ, ಸಭೆ ಮಾಡ್ತಾರೆ. ಪಂಚಾಯಿತಿ ಮಟ್ಟದಲ್ಲೆಲ್ಲ ಸಭೆ ಮಾಡಿ ಅಧಿಕಾರಿಗಳನ್ನ ಎಚ್ಚರಿಸ್ತಾರೆ. ಹಾಗಾಗಿ ಅಭಿವೃದ್ಧಿ ಒಂದೇ, ಇಲ್ಲಿ ಬೇರೆ ಇನ್ನೇನಿಲ್ಲ. ಅವರಿದ್ದರೆ ಸರ್ಕಾರ, ಈಗ ಕರ್ನಾಟಕದಲ್ಲೂ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವರು MP ಅವರಾದರೆ ಇಲ್ಲಿ ಬೇಗ ಒಂದು ಏನಂತಾರೆ ಡಬಲ್ ಇಂಜಿನ್ಸ್ ಅಂತ ಅಂತಾರಲ್ಲ, ಹಾಗೆ ಇಲ್ಲಿ MLA ಅವರು ಇಲ್ಲಿ ಕಾಂಗ್ರೆಸ್ ಇರೋದ್ರಿಂದ, ಸರ್ಕಾರನೂ ಕಾಂಗ್ರೆಸ್ ಇರೋದ್ರಿಂದ ಇವರು ಕಾಂಗ್ರೆಸ್ ಅವರ ಗೆದ್ದರೆ ಅಭಿವೃದ್ಧಿಗೆ ಒಂದು ವೇಗ ಸಿಗುತ್ತೆ ಅನ್ನೋದು ಅಷ್ಟೇ.
ಸರ್, ಆಬ್ವಿಯಸ್ಲಿ DK Suresh ಅವರು ಅವಾಗಿಂದ ಗೆದ್ದಿದ್ದಾರೆ, 3 ಟರ್ಮ್ ಗೆದ್ದಿದ್ದಾರೆ ಅವರು. ಸರ್, 4ನೇ ಟರ್ಮು ಗೆಲ್ತಾರೆ ಸರ್. ಕೆಲಸ ಮಾಡಿದ್ದಾರೆ, ಜನ ಓಟ್ ಕೊಡ್ತಾರೆ ಅವ್ರಿಗೆ ಸರ್. ಈಗಾಗಲೇ ನಮ್ಮ ಇಡೀ ಕರ್ನಾಟಕದಲ್ಲೇ ಬೆಸ್ಟ್ MP ಅಂತಂದರೆ ಅವರೇ. ಇವತ್ತು ಟ್ಯಾಕ್ಸ್ ವಿಚಾರದ ರೈಸ್ ಮಾಡಿರೋದೇ ಆಗಲಿ, ಕೊರೋನಾ ಟೈಮಲ್ಲಾಗಲಿ, ಎಲ್ಲ MPಗಳ ಥರ ಮನೇಲಿ ಸೇರ್ಕೊಂಡಿಲ್ಲ ಅವರು. ಕೊರೋನಾ ಟೈಮಲ್ಲೂ ಪಬ್ಲಿಕ್ ಹೆಲ್ಪ್ ಮಾಡಿದ್ದಾರೆ, ರೈತರ ಹತ್ರ ತರಕಾರಿ ಪರ್ಚೇಸ್ ಮಾಡಿ ಪಬ್ಲಿಕ್ ಕೊಟ್ಟಿದ್ದಾರೆ. ಆಮೇಲೆ ಹಾಸ್ಪಿಟ್ಲ್ ಹೋಗಿ ಖುದ್ದಾಗಿ ಅವರೇ ಹಾಸ್ಪಿಟ್ಲಿಗೆ ಹೋಗಿ ICUಲಿರೋ ಪೇಷೆಂಟ್ಗಳನ್ನೆಲ್ಲ ನೋಡ್ಕೊಂಬಂದಿದ್ದಾರೆ, ಆಯಿತಾ. ಯಾವ MPನೂ ಆ ಥರ ಒಂದು ಕೊರೋನಾ ಟೈಮಲ್ಲಿ ಈಚೆನೇ ಬಂದಿಲ್ಲ, ಆಯಿತಾ. ಈ MP ಅವರು ಕೊರೋನಾ ಟೈಮಲ್ಲೂ ಮನೆಯಲ್ಲ ಬಂದು ಕೆಲಸ ಮಾಡಿದ್ದಾರೆ. ಇಂಥ MP ನಾವು ಗೆಲ್ಸ್ಕೊಳೋದ್ರಲ್ಲಿ ನಮ್ಮ ಸಂತೋಷ ಇದೆ ಸರ್. ಮೈನ್ ಒಬ್ಬ MP ಆದವನು ಏನು ಮಾಡಬೇಕು, ಜನನಾಯಕ ಆದವನು ಪಬ್ಲಿಕ್ ಏನು ನೀಡಿದೆಯೋ ಅದನ್ನು ತೀರ್ಸೋಂಥವನಾಗಬೇಕು ಅಲ್ವಾ. ಪಬ್ಲಿಕ್ ಏನೇ ನೀಡಿದೆಯೋ, ಈಗ ಯಾವುದೇ ಒಂದಾಗಲಿ, ಈಗ ನೋಡಿ ಮೊನ್ನೆ ಎಲ್ಲ ವಾಟರ್ ಪ್ರಾಬ್ಲಮ್ ಇತ್ತು, ಎಲ್ಲ ಅದಕ್ಕೂ ನೀರುಗಳು ಟ್ಯಾಂಕರ್ ಓಡಿಸಿದ್ದಾರೆ. ಆಮೇಲೆ ಬೋರ್ಗಳು ಬೇಕಾಗಿತ್ತು ನಮ್ಮ ಏರಿಯಾದಲ್ಲಿ, ಎಷ್ಟು ಬೋರ್ ಹಾಕ್ಸಿದ್ದಾರೆ, ಆಯಿತಾ. ಇಲ್ಲಿ ಫಂಡ್ ಬಂದ್ರೂ ಬೋರ್ಗಳು ಹಾಕ್ಸಿಲ್ಲ, ಆಯಿತಾ. MLA Krishnappa ಅವರು 4 ಟರ್ಮ್ MLA ಆಗಿದ್ದಾರೆ, ಈಗಲೂ ಇಲ್ಲಿಗೂ ನೀರಿನ ಪ್ರಾಬ್ಲಮ್ಮು. ಆದರೂ ಅವರು MP ಆಗಿ ಲೋಕಲಲ್ಲಿ ಬೋರ್ಗಳೆಲ್ಲ ಮನೆಯೆಲ್ಲ ಬೋರ್ಗಳು ಮಾಡಿಸ್ಕೊಟ್ಟಿದ್ದಾರೆ. ಏನೇ ಸಮಸ್ಯೆ ಬಂದು ಮುಂದೆ ನಿಂತ್ಕೊಂಡು ಒಳ್ಳೆ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡು ಮಾಡ್ತಾರಲ್ಲ, ಆ ಥರ ಮಾಡಿಕೊಡ್ತಾರೆ ಸರ್.